Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲಾರ್ ಪನ್ನೆ ಎನ್ನುವೆ. ಏರ್ಪುರೇನ ಚಾನಲ್ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನು ನೀನಿತ ವೀಡಿಯೋನ ಶುರು ಮಲ್ತೊಂದುಲ್ಲೆ. ಯಾನಿತ್ತ ಅತಿಗೆ ನಾಲ್ತು ಬರ್ತದೆ, ಅತಿಗೆ ನಾವು ವೀಡಿಯೋ ಮಲ್ತೊಂದುಲ್ಲೆ. ಅಮ್ಮ ಹಾಯ್ ಪಲ್ಲೆ.
ಬಾಯ್.
Hi hi.
Boy.
ಈ ಜನದಲ್ಲಿ ಎಂಕುಲು ಹಿಂದಿ ಸೀರಿಯಲ್ ಒಂದು ಕುಂದುನು. ಇತ್ತೆ ಬತ್ತನು ಟ್ಯೂಷನ್ ಹಿಡ್ದು ಜಿಯನ್ ಟ್ಯೂಷನ್ ಇತ್ತನತ್ತೆ ಅಂಚ ಇತ್ತೆ ಮೂರು ಬತ್ತದ ಲಾಗ ಎಡ್ಡೆ ಆಪುಂಡು. ಚಾಯರ್ ಹಿಡ್ದು ಚಾಯರ್, ಸೋಫ ಹಿಡ್ದು ಸೋಫಾ ಲಾಗ್ಯರ ಪೂರ. ಅದಕ್ಕೆ ಮೂರು ದಾದ ಮತ್ತೊಂದಿಲ್ಲ ಪಂಡ ಅತ್ತಿಗೆ ಮೀನ್ ಫ್ರೈ ಮಲ್ತೊಂದುಲ್ಲೆ.
ಪಲ್ಪೆದ ಬಾಜಿ.
ಪಪ್ಪೆದ ಬಾಜಿ.
ಕಡ್ಲೊಲೆ ಮೀನು.
ಕಡ್ಲೊಲೆ ಮೀನಿಗೆ ಮುಳ್ಳುದ ಮೀನು ಜೊತೆ ಅವುಗೆ ಕಡ್ಲೊಲೆ ಮೀನು.
ಮೀನು ಮಾತ್ರ ಮುಳ್ಳು ಮಸ್ತ್. ಒಟ್ಟು ಫ್ರೈ ಮನ್ಪುಂಡು.
ತುಳುಟೆ ಕಡ್ಲಲೆ ಪನ್ಪುನೆ.
ಆ ಕಡ್ಲೊಲೆ ಬಂದು.
ತುಳುಟೆ ಕಡ್ಲೊಲೆ ಪನ್ಪುನಿಗೆ.
ಹಿಂದಿಡು ಕರ್ಲಿ ಬಂದಿ.
ಕರ್ಲಿ.
Curly curly.
ಅವು ಮೀನ್ ಒಂದು ಮಸ್ತ್ ಉದ್ದ ಇಪ್ಪುಂಡತೆ.
ಆ ಈ ತುದ್ದಪ್ಪುಂಡತ. ನಾನು ಅರ್ಧ ಅರ್ಧ ಅರ್ಧ.
ಸುರ್ಮೈದ ಲೆಕ್ಕನ.
ಆ ಅರ್ಧ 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 ಕಟ್ ಮಾಡಿ.
ಅತ್ತಿಗೆ ಫ್ರೈ ರೆಡಿ ಮಲ್ತೊಂದುಲ್ಲೇರು.
ಮಾತ್ರ ಮೀನು ರುಚಿ ಉಂಡು. ತಿನ್ನರೆ ಮುಳ್ಳು ಮಸ್ತ್.
ಮಸ್ತ್ ಮುಳ್ಳು ಇಪ್ಪುಣ ಒಂದು ಬೂತಾಯ್ದ ಲೆಕ್ಕ.
ಬೂತಾಯ್ದ ಕಿನಿಗಿನ್ನ ಅವು ತಿನ್ನರೆ ದೊಂಡೆಡ್ ತಿಕ್ಕೊಂಡು ಪೋಡಿಗೆ ಹಾಪುಂಡು. ಉಂದು ಇಜ್ಜಿ, ಉಂದು ಉದ್ದದ್ದ ಮುಳ್ಳದ. ಅಂಚ ಪೋಡಿಗೆ ಹಾಪುಜಿ. ಅವು ಒಯ್ಪರೆ ಹಾಪುಂಡು. ಏಕೆ ಹೆಚ್ಚಜ್ಜಿ. ಅಲೆಗೆ ಮೀನ್ದ ಪುಚ್ಚೇರು.
ಇದು ತರಕಾರಿದ ರೇಟ್ಲ ಜಾಸ್ತಿ ಆತನ ಅತ್ತಿಗೆ, ಮೀನ್ದ ರೇಟ್ಲ ಜಾಸ್ತಿ ಆತನ. ಏನ ತಿನ್ಪುಲ್ಲ ಕಲ್ಲಿಂಚಿ.
ಮೀನ್ದ ಜಾಸ್ತಿ ಆಗ್ತದೆ.
ಊರು ದಂಡೆ ಏನಲ್ಲ ಕಂಡೆ ಅವು ಅಂಡಲ ಗರ್ಪರ ದಿಕ್ಕುಂಡು ಮೂಲ ಉಲಿಂಚಿ. ಏನಲ್ಲ ತಪ್ಪು ಕಾಣತ್ತದನ್ನಲ್ಲ ಕಲ್ಸ್ ಮಲ್ಪರ ಹಾಕೊಂಡು ಮೂಲ ಉಲಿಂಚಿ.
ಏನಾಂಡಲ ಒಂಜಿ.
ಆ ಅಂದ್ ಏನ ದಾಲ ಹೆಚ್ಚಿನ ಒಂಜಿ ಪುನರ್ ತಪ್ಪುದ ಚಟ್ನಿ ಅಂಡಲ ಎಡ್ಡೆ ಹಾಕೊಂಡು ಅತ್ತಂಡ ನಾವು ಕಂಡೋಡ್ ಪೂರ ತಿಕ್ಕೊಂಡು
ನರ್ತೇನಾ?
ಅಷ್ಟು ತಪ್ಪು ಜೋಕ್ಲೆ ಪೂರ ಕೊರ್ಪೇರು ಮದತ್ ಬೋಂಡು ಲೈನ್ ವರ್ಷ ಮದತ್ ತಿಮಾರೆದ ತಪ್ಪು. ತಿಮಾರೆದ ತಪ್ಪುದ ಬೊಕ್ಕ ಸೇವ್ದ ಬೇರು ಅವು ಪೂರ ಅವು ಅಂಡಲ ಫಸ್ಟ್ ಮಲ್ಪರ ಆಪುಂಡು. ಮೂಲು ಬೊಂಬಾಯಿ ಉಂಡತ ಐಕ್ಲ ಕಾಸು ಕೊರೊಡು. ಸೇವ್ದ ಬೇರ್ ತಿಕ್ಕುಂಡು, ಐಕ್ಲ ರೇಟ್.
ರೇಟ್.
ಮೀನ್ ಕನೋಲಿ ಪಂಡ ಮೀನಿಗೆಲ್ಲ ಮಸ್ತ್ ರೇಟ್, ಮಸ್ತ್ ರೇಟ್. ನಾಲ್ ಬಂಗುಡೆ ಇರ್ತಂಡ ನಾಲ್ ಬಂಗುಡೆಗೆ 200 ಪನ್ಯ ಅದಿಗೆ 200 ರೂಪಾಯಿಗೆ ನಾಲ್ ಬಂಗುಡೆ.
ಮೂಲು ಫ್ರೈ ಆವೊಂದುಂಡು. ಅತಿಗೆ ಮೀನ್ ಫ್ರೈ ಮಲ್ತೊಂದುಲ್ಲೇರು. ಎಂಕ್ ಎಣ್ಣೆ ಇಲ್ಲಾಡು ಮೀನ್ ಫ್ರೈ ಇತ್ತಿಂದಲ್ಲ ಎಂಕ್ ಮಂಡೆ ಬೆಚ್ಚ ಜಾತಿಗೆ ಕೊರ್ದು ಉಡುಪೇರು. ಅವು ಎಂಕ್ ರಡ್ಡಾತಿಗೆ ಏನಾಕಲ್ಲ ಅಂಚೆನೆ ಯಾನ್ ಮೀನ್ದ ಪುಚ್ಚೆ ಕೋರಿದ ಪುಚ್ಚೆ ಚೂರು ಇತ್ತಿಂದಲ್ಲ ಎಂಕ್ ಒಂದೇ ತೀದು ಕೊರ್ಪೇರು. ಪಂಡ ಎಂಕ್ ಮಸ್ತ್ ಅಕ್ಲೆಡ್ದು ಎಂಕ್ ಮಸ್ತ್ ಇಷ್ಟ ಮೀನು ಕೋರಿ. ಯಾನ್ಲ ಶೋನುಲ ಮಸ್ತ್ ಇಷ್ಟ ಮಲ್ಪ ಕೋರಿಲ ಮೀನ್ಲ. ಇತ್ತೆ ಶೋನುನಲ ನೆನಪಾಂಡ ಎಂಕ್ಲೆಗ್ ಮೀನ್ ಫ್ರೈ ಮಲ್ಪುನಾಗ. ಅಂಚ ಐಶುನ ಅಕುಲು ಪೂರ ಕೊಡಿ ಕೊಡಿ ತಿನ್ಪುನು. ಅಕುಲು ಪೂರ ಚೂರು ತಿನ್ಪುನು.
ಇನ್ನ ಮೈತಿ ದಿನ ಜೋಕುಲು ಇರುವೆಲ್ಲ.
ಅವು ಅಕ್ಲೆಗ್ ಐಶುಲಾತೆ ಆಶುಲ ಚುಚೂರು ಅಂದತ್ತ ತಿನ್ಪುನು. ಎಂಕ್ ನಿಮಿ ಕೊರ್ನ ದೊಂಡೆ ಜಪ್ಪಂದಂಚ. ಐಕ್ ಕೋಡಲಂಚೆನೆ ಕೋಡಲ ಅತಿಗೆ ಮೀನ್ ಕೊನದ ಮಾಂದೇಲಿ ಇತ್ತೆಲ್ಲ ಯಾನ್ ಬಯ್ಯನ ಬರ್ಪುನತೆ ಟೀಚರ್ ನಾ ಕೊಡ್ತು ಅತ್ತಿಗೆ ಮೀನ್ ಫ್ರೈ ಮಲ್ತೊಂದು ಇತ್ತೆ ಎಂಕ್ಲ ಕೊರ್ಪೆರು ಅಂಚ. ಯಾನ್ ಇನಿ ಕಡ್ಲೆ ನೀರು ಪಾಡ್ದೆ ಐಕ್ ಏನ ಅನ್ಪುನ ಅತ್ತಿಗೆ ನಾನು ಮಲ್ಲ ಕಡ್ಲೆ.
ಕಾಬೋಲಿ.
ಕಾಬೋಲಿ ಮಲ್ಲ ಕಡ್ಲೆ ಉಂಡತೆ ಅವು ಬೊಲ್ದದ ಅವು ಕಡ್ಲೆ ಪಾಡ್ದು ಬೈದೈತ ಪಂಡ ಒಂಚೂರು ಗಸಿ ಗಸಿ ತಲೆಕ ಮಲ್ಪುಗ ಅಂದ್ ಜಿಯನ್ನ ಪೊಪ್ಪ ಟಿಫಿನ್ ಕೊನಾರ ಚಪಾತಿ ತಿಂದ್ರಲ ಆಪುಂಡು ಬೊಕ್ಕ ರಾತ್ರಿ ಮನಸ್ಸುಗ್ಲ ಆಪುಂಡು ಇಜಿನ ಕಾಣಲ ಮಲ್ಪುನೆ ಚಳಿಲತೆ. ಅಂಚ ಒಂಜಿ ಸೈಡ್ ಕಾಯಿ ಒಂಬತ್ತನ
ಸೈಡ್ ಕಾಯಿ ಒಂದು ಬರ್ತದೆ.
ಮಗತ್ತ ಪಾಡ್ರೆ ಬತ್ತೆ.
ಪಾಡ್ಬರುತ್ತೆ.
ಅತ್ತಿಗೆ ನುಪ್ಪು ಇಂಚ ಇಂಚ ಕಾಪಿ ಎಂಕ್ ತಿನ್ನಿ ಅಂಚ ಕಾಪಿಂಡ ನುಪ್ಪು ಪೂರ ತಿರ್ತಿತ್ತೆ.
ಎಂಕ್ ಮೋರಿಡ ಅಡ್ಡ ಪಾಡ್ರೆ ಬರ್ತದೆ.
ಈ ಈ ಅಡ್ಡದ ಉಂತುದು ಜಿಯಾನ್ ಇಂಬೆ ಅಡ್ಡ ಉಂತುದು ಜಿಯಾನ್. ಆ ಜಿಯಾನ್ ಅಡ್ಡ ಉಂತುದೇರು ಆರ್ವೇರು ಅಂಡಾನ್.
ಅಡ್ಡ ಉಂಟುದೇರ.
ಆ ಜಿಯಾನ್ ಅಡ್ಡ ಉಂತುದೇರು.
ಜಿಯಾನ ಈರ ಅಡ್ಡ ಉಂಟುದಿ ನಮ್ಮ.
ನಾನು ಈರ್ಲ ಆರ್ಮೇರ್ ಪನೋಡು ಓಕೆ.
ಆರ್ಮೇರುಂದೇ.
ಹಾ ಈರ್ಲ ವೆರಿ ಗುಡ್.
Very good.
ಮಾಮಿ ಮರ್ಯಾದೆ ಕೊರಿಯೆ ಜಿಯಾನ್. ಹಾ ನಾನಾಯ್ತ ಪನ್ಪೆ ಯಾನಲ್ಲ ತತ್ತದು ಫಂಡೆಂಡ ನಿಮಿ ಮಾಮಿಡ ಪನ್ಪೆ.
ಅಮ್ಮ ಆರ್ಮೋಲ್ ಪಂಡ್ಯದ ಎಂಡ ಬನ್ನೆ ಅಮ್ಮ ಇಂಬೆ ಪಂಡ್ಯದ. ಹಾ ಈ ಅಲ್ಮೋಲ್ ಪಂಡ್ಯದ ಈ ಅಂಕ ಬನ್ನೆ. ಪನೋಡು.
ಜಿಯಾನ್ ಆ ಹೆಚ್ಚಾಗಿ ಆರ್ಮೇರ್ ಪನ್ಪು ಜೊತೆ ಆಲ್ಮೋಲ್ ಏನ ಲೆಪ್ಪೇತೆ ಆಯನ ಪಪ್ಪನ್ ಲಂಚೆ ನಾವು ಎಲ್ಲಿ ದೊಕಲ ಅಭ್ಯಾಸ ಆಗ್ಬೋದು ಎಲ್ಲಿ ಪುನಃ ಎಂಗ್ಲೇ ಖುಷಿ ಆಪೇದು ನಿನ್ಕೆ ಅಂದ್. ಇತ್ತೆ ಒಂಚೂರು ಮಲ್ಲ ನನ್ನ ಮಕ್ಳಿನ ಬುದ್ಧಿ ಎಲ್ಲ ಚೇಂಜ್ ಮಾಡ್ಕೊಡಪ್ನತೆ ಅವು ಪೂರ ಸರಿ ಆಪುಜು ನನ್ನ ನನ್ನ ಪಂದ ಅತಿಗೆ ಬಂದಿರುತ್ತೆ ಆರ್ಮೇರ್ ಲೆಪ್ಪೋಡು ಯಾನ್ಲ ಇತ್ತು ಆರ್ಮೇರ್ ಲೆಪ್ಪೋಡಿಗೆ ಜಿಯಾನನ ಅತ್ತಪ್ಪ.
ಅತಿಗೆನ ಮೀನ್ ಫ್ರೈ ಆಂಡ್.
ಫ್ರೈ ಆಂಡ್ ಒಂಚೂರು ಎಣ್ಣೆ ಒರಿಂಡು ಈಗ ಒಂಜಿ ಪಾಂಡವ ಈಗ ನಾನು ಅವಸರ ಎಣ್ಣೆ ಗೆತ್ತದಿದ್ದೀನಿ ನಾವು ಈಚು ಚೂರು. ಅವು ವೇಸ್ಟ್ ಆಪುಂಡು. ಒಂಜಿ ಪಾಡು.
ಫ್ರೈ ಆಂಡ್ ಮೀನ್.
ಒಂದೊಂದು ತುಂಡು ತಿಂದು ತುಲ ಎಂಚಂದು ಜಾಗ್ರತೆ ಮಾತ್ರ.
ಏನ್ ಅಲ್ಪುಂಡು ಜಿಯಾನ?
ಬಾಬು, ಏನು ಮಲ್ಪು ನೀರು ಅವು ಆತಿ ಎಲ್ಲ ರಸ ಮಲ್ಪುವೆತ.
ರುಚಿ ಉಂಡು ಅತಿಗೆ ಮೀನು.
ಮೀನು ಮಸ್ತ್ ರುಚಿ ಆತ, ಮೇರೆಗೆ ಭಾರಿ ಇಷ್ಟ ಒಂದು ಮೀನು ಐಕೆ.
ಅತ್ತಿಗೆ ಮೀನ್ ಫ್ರೈ ಮಲ್ತದ್ಲಾಂಡ್ ನನ್ನ ರಡ್ಡಿ ಎಣ್ಣೆ ಒರಿ ಕೂಡ ಪಾಡಿಯರು. ಯಾನ್ ರುಚಿ ತೀಯ ಅತ್ತಿಗೆ ನೀನು ರುಚಿ ತೂವೊಡುಂದಿಜ್ಜಿ ಲಾಯ್ಕ್ ಆಪುಂಡು ಏಪಲ ಮೀನ್ ಫ್ರೈ ಈ ಜನ.
ಹಾಯ್ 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 ಬನ್ನಿ. ಹಾಯ್, ನಾನು ಮಸ್ತಿ ಬಂತೊಂದಿಲ್ಲ, ಬನ್ನಿ ಬನ್ನಿ.
ಕಾರು ಬಿಟ್ಟು ಬಂದೆ ಬಾಬು, ಮಂಡ್ಯ ತಿಟ್ಟು ಬಂದೆ.
ಅಂಚ ಒಂದು ಕಡಲೆ ನೀನು ಟೊಮೆಟೊ ಪಾಡ್ದು ಎಡ್ಡೆಡ್ ಮಲ್ತೊಂದುಲ್ಲೆ. ಬೊಕ್ಕ ಒಂಚೂರು ಚೂರು ಮಸಾಲ ಪಾಡ್ದ ನೆಕ್ ಪೂರ ಮಸಾಲೆ ಪಾಡ್ದು ಚೂರು ನೀರು ಪಾಡ್ದು ಒಟ್ಟಿಗೆ ಕೊದ್ದಿ ಆಡ್ ಪಂದು. ಕಡಲೆದ ಕಶ್ಪಾಂಡ್ ಮಂತುನೆ ರುಚಿ ಆಪುಂಡು ಮಾತ್ರ ತಿಂದ್ರ ಎಡ್ಡೆ ಅಲ್ಲ ಜೀವಗ್ಲ ಎಡ್ಡೆ ಉಂತೆ ಅಂಚ. ಇಂಚಿರ್ದ ಬೆಚ್ಚ ಬೆಚ್ಚ ನುಪ್ಪುಲ ರೆಡಿ ಆಂಡ್. ಇಂಚಿರ್ದ ದಾಲ್ ದೀಯ ಬೆಚ್ಚಗು. ಕೆಲಸ ಆಂಡ್ ಗೆನ್ನಗ ನನಲ ಕೆಲಸ ತೋಜೊಂದುಂಡು. ದಾದ ಪಂಡ ಜನ ಪೊಪ್ಪನ ಟಿಫಿನ್ಗೆ ಚಪಾತಿ ರೆಡಿ ಮಲ್ಪೊಡದು. ಅಂಚ ಚಪಾತಿಗೆ ಹಿಟ್ಟು ಕಲತ್ ದೀವೊಡು. ಮೊನ್ನೆ ಒಂಜಿ ಕಲತ್ ದೀದ್ ಜಿಯಾನಗ್ ಒಂಜಿ ವನಸ್ ಕೊರೊಡು. ಐಟ್ ಬೊಕ್ಕ ಆಂಡ್ ವನಸ್. ಮೀನ್ದ ಫ್ರೈ ಬರೀ ಟಿಪ್ಪುನಾಗ ಏಪ ವನಸ್ ಮಲ್ತಿಜಿಂದ ಆಪುಂಡು. ಅಂಡ ದಾದ ಅಲ್ಪುನ ಕೆಲಸ ಸುರು ಮಲ್ಪೊಡು ಆಪುಂಡು, ಇದ್ದಕ್ಕ ವನಸ್ ಮಲ್ಪೊಡು ಆಪುಂಡು. ಬಂಜಿ ಜಿಂಜಿ ಬೊಕ್ಕ ಎಂಕ್ ಅಂಚಲ ಕೆಲಸ ಮಲ್ಪರ ಮನಸ್ಸು ಆಪುಜಿ. ಅದಕ್ಕೋಸ್ಕರ ಪಕ್ಕ ಪಕ್ಕ ಕೆಲಸ ಮಲ್ಪುಗ ಅಂದ್.
ಯಾನಿನಿ ಒಂತೆ ಹಿಟ್ಟು ಕಲಪುನ ಹತ್ರ ನೆಟ್ಟೆ ಹಿಟ್ಟು ಒಂಚೂರು ಕಲತ್ತು ದೀಪೆ. ಆಂಡ ಮಿಕ್ಸ್ ಮಲ್ಪರೆ ಒಂಚೂರು ಬಂಗ ಆಪುಂಡು. ಇಜ್ಜಿನ ನೆಟ್ಟು ಮಲ್ಪೆದೆ ದಾಯೆ ಒಂಚೂರು ಇಂಚ ಅಗಲುಂಡು, ಅದಕ್ಕೋಸ್ಕರ ಇನಿ ನೆಟ್ಟೆ ಮಲ್ತೊಂದುಲ್ಲೆ. ಕಶ್ ಮಲ್ಪೆರೆ ಕಡಲೆದ ಕಶ್ ಒಂಚೂರು ಮಿಕ್ಸ್ ಮಲ್ಪರೆ ಎಡ್ಡೆ ಆಪುಂಡು ಒಂದು. ಫಸ್ಟ್ ಚಪಾತಿಗೆ ಹಿಟ್ಟು ಕಲತ್ತು ದೀಪ ಎಡ್ಬಕ ನಿಕ್ಲೆಗ್ ತಿಕ್ಕುವೆ. ಚಪಾತಿದ ಹಿಟ್ಟು ಕಲತ್ತು ದೀಯೆ. ಜಿಯನ ಪಪ್ಪ ಪನೊಂದುಲ್ಲೆರ್ ರಾತ್ರೆನೆ ಮಲ್ತ್ ದೀಲ ಚಪಾತಿ ದಾಯೆ ಪಂಡ ಅರೆಗ್ ಬೇಗ ಪೋರ. ಏತ್ ಬೇಗ ಪಂಡ 3:30 ಗಂಟೆಗರೆಗ್ ಲಕ್ಕದ್ ಟಿಫಿನ್ ರೆಡಿ ಮಲ್ಪೊಡು. ಐಕ್ ಎಂಕ್ ಬಂಗ ಆಪುಂಡತೆ, ಐಕೋಸ್ಕರ ಪನೊಂದುಲ್ಲೆರ್ ಈ ರಾತ್ರೆನೆ ಮಲ್ತ್ ದೀಲ. ಕಾಂಡೆ 10 ಗಂಟೆ ತಿನ್ಪುನತೆ. ಐಕ್ ಯಾನ್ ಎನ್ನೊಂದು ಲಂಚಲ ಎಂಕುಲು ಜೆಪ್ಪುನ ಪತ್ತೊಂಜಿ ಪದ್ರಾ ಪತ್ತೊಂಜಿ ಅತ್ತ್ 12 1 ಗಂಟೆನೆ ಆಪುಂಡು. ಐಕೋಸ್ಕರ ರಾತ್ರಿನೆ ಮಲ್ತ್ ದೀವೊಡ ಅತ್ 3:30 ಗಂಟೆ ಎಲ್ಲ ಕಾಂಡೆ ಲಕ್ಕೊಡ ಎಂಕ್ ಅವ್ಲ ಗೊತ್ತಾವೊಂದಿಜ್ಜಿ ಏನ ಮಲ್ಪೊಡುಂದು. ಎಂಕ್ ಆಂಡಲ ಮಲ್ಲೆಜಿ ಪಾಪ ಅರೆಗ್ಲ ನಿದ್ರೆ ಇಪ್ಪುಜತೆ. ಅರೆಗ್ ಯಾನ್ ಮೂಜರೆಕ್ ಲಕ್ಕೆನ ಅರೆ 4 ಗಂಟೆ ಲಕ್ಕದಾವೊಡು. ಐಡ್ದು ಅರ್ಧ ಗಂಟೆಡ್ ಎನ್ನ ಕೆಲಸ ಅದು ಬೂಡೋಡು. ದಾಯೆ ಪಂಡ ಅರೆ ಮೀಪುನು ಪತ್ತುನು ಪಂದ್ ಇಪ್ಪುನತೆ ಕೆಲಸ. ಅಂಚ ಕೇಯ್ನಾಂದ್ ಗೊತ್ತುಜಿ ತೂಪುನು 12 ಗಂಟೆ ಮುಟ್ಟ ಕುಲ್ಲಿಯಂಡ ರಾತ್ರಿ ಚಪಾತಿ ಮಲ್ತ್ ದೀಪೆ. ನುಪ್ಪು ಬೊರ್ಚು ಬಂಡೇರಿ ಎಲ್ಲ ನುಪ್ಪು ಚಪಾತಿ ಯಾವೊಂದು ಅಂಚ ತೂಪುನಿ ಏನ ಮಲ್ಪುನು. ಇಜ್ಜಿನ ಕಾಂಡೆ ಇಂಕ್ ನುಪ್ಪುಲ ಮಲ್ಪ. ಕೋಡೆದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದುಲ್ಲೆ. ಕೋಡೆ ಬೊಕ್ಕ ವೀಡಿಯೋ ಮಲ್ಪರ ಪೋಯಿಜಿ. ಚಪಾತಿ ರಾತ್ರಿ ಮಲ್ಪಡ ಕಾಣೆ ಮಲ್ಪಡ ಕಾಣೆ ಮಲ್ಪಡ ರಾತ್ರಿ ಮಲ್ಪಡ ಅಂದ್ ಎಣ್ಣೆ ಎಣ್ಣೆದಿಂತ ರಾತ್ರಿ ಮಲ್ತೆ. ನಿಜಿನ ನುಪ್ಪು ಕೊರ್ರೆ ಎಪ್ಪುಂಡ ರಾತ್ರಿ ಮಲ್ತೆ ದಿಯಾರ ಜೊತೆ. ಅಂಚ ಜಿಯನ ಪೊಪ್ಪ ಬೊರ್ಚು ಬಂಡೇರು ನುಪ್ಪು ಟಿಫಿನ್ಗೆ ಚಪಾತಿ ಕೊರುಂದು. ಬೊಕ್ಕ ಇನಿ ಜಿಯಾನ್ಗ್ ಸ್ಕೂಲು ರಜೆ, ಐಕೋಸ್ಕರ ಮಲ್ಲ ಕೆಲಸ ಮಲ್ಪುಗ ಅಂದ್. ದಾದ ಪಂಡ ಇನಿ ಮಂದೇರಿ ಪೂರ ಅರ್ಧರ ಪಾಡ್ದೆ, ಕೈಟತ್ತೆ ಮಿಷನ್ಡ್ ಪಾಡ್ದೆ. ಬೆಡ್ದ ಮಂದೇರಿ ಪೂರ ದೆತ್ತೆ ತುಲೆ ಮೂಲ. ಇಜ್ಜಿ ನಾನು ತಿಂಗೋಲು ಕೊರ ಅರ್ಧವೇನೆ ಮಂದೇರಿ. ಈ ಸತಿ ಮಸ್ತ್ ಲೇಟ್ ಆಂಡ್. ಬೊಕ್ಕ ಒಂದು ಪೂರ ಕೋಡೆ ಅರ್ಧದನ ಕುಂಟುಲೇನು ಮಡ್ಪರ ದೀತೆನ ನನ್ನ ಮಡ್ಪೋಡು ಪೂರ ಕೆಲಸ ಆಯ್ ಬೊಕ್ಕ ಅಂದ್. ಅಂಚ ಜಿಯಾನನ್ ಒಂಜಿ ಕಡೆಟ್ ಕುಲ್ಲದೆ ಮನ್ಪಂದೆ ಕುಲ್ಲೋಡು ಒಂದು ಮೊದಲೇ ಪೂ ಮಂದಿರ ಅರ್ಧರ ಪಾಡ್ದನ ಆಂಡ್ ರಡ್ಡ್ ವರ್ಷ ಆಂಡ್. ಬೊಕ್ಕ ಕಿಚನ್ ಲಂಚೆ ಏನ ಪಂಡ ಕೋಡೆ ಪೂರ ಅಡಿಗೆ ಮಲ್ತದ ಇದು ಒರೆಸದು ಪೂರ ಕ್ಲೀನ್ ಮಲ್ತದ ದೀತೆ. ಇನಿ ಅವು ಪೂರ ಕೆಲಸದ ಆಲಿಜ್ಜ. ಅಂಚ ಅದು ಈ ಕೆಲಸ ಜತ್ತೇನ ಪಿದಾಡ್ ಮಲ್ತಲೆಗೆ ಶೋಕು ದುಂಬುಂಡು ಉಂದು. ಬೇಗ ನಿಮ್ಮ ಮಂದಿರ ಅರ್ಧಿ ಅಂಡ ಬೇಗ ಉಂಗುಣತೆ, ಐಕೋಸ್ಕರ ಬೇಗನೆ ಪಾಡ್ದು ಬುಡಿಯೆ ಅರ್ಧಾರ. ಅಂಚ ಇಂಚ ದೊಂಬು ಬಯ್ಯ ಮುಟ್ಟ ಇತ್ತಂಡ ನಿಮ್ಮೆ ಬೇಗ ಉಣ್ಗುಂಡು ಮಂದೇರಿ. ಇಜ್ಜಿನ ಕೆಲ ದಪ್ಪ ದಪ್ಪ ಮಂದೇರಿ ಉಂಡತ ಅವು ಮಸ್ತ್ ಪೊರ್ತು ತಾಗುಂಡು ಉಣ್ಗಾರ. ಅಂಚ ಬೊಕ್ಕೊಂಜಿ ಗ್ಯಾಸ್ ತ ಒಂದು ಪೂರ ಎಪ್ಪುಂಡತೆ ಏನ ಪನ್ಪೇರು ನೆಟ ನಮ್ಮ ಸೈಡ್ ದೀಪ ಐನ್ ಪೂರ ಏನ ಲಿಕ್ವಿಡ್ ಪಾಡ್ದು ನೀರು ಪಾಡ್ದು ಬಿಡ್ತೆ. ದಾದ ಪಂಡ ಅವು ಚಾ ಗುಚ್ಚಿಂಡು ಅತ್ತಡ ನುಪ್ಪುದ ಒಂದು ತೆಲಿ ಪೂರ ಗುಚ್ಚಿಂಡ ಉಂದು ಆಪುಂಡತೆ ಏನ ಒಂಥರ ನರಕ ನರಕ ಆಪುಂಡತೆ. ಐಕೋಸ್ಕರ ಅಂಚ ಪಾಡ್ದು ದೀತೆನ್. ಬೊಕ್ಕ ಸೋಕು ಮಲ್ತ್ ತಿಕ್ಕ್ ದೆಕ್ಕಗ ಪಂದ್.
ಅಂಚ ಜಿಯಾನ ರಜೆ ಎತ್ತನೊಂದು ಪೂರ ಕೆಲಸ ಮಲ್ಪರೆ ಎಂಕ್ ಇಂಟ್ರೆಸ್ಟ್ ಆಪುಂಡು. ಈ ಜಿಂಡ ಎಂಕ್ ಮನಸ್ಸು ಆಪುಜಿ. ದಾದ ಪಂಡ ಕಾಣಲಾಕದ ಜಿಯನ್ನ ಅವು ಒಂದೊಂದು ಕೆಲಸ ಅದು ಸ್ಕೂಲು ಪೋದು ಬತ್ತದ ಅದು ಉಂಬು ಪೋದು ಬನ್ನ ಸಾಕಲಪ್ಪನತೆ. ಅಂಚ ಐಕೋಸ್ಕರ ನನ್ನ ಬೊಕ್ಕ ತಿಕ್ಕುವೆನ್. ಮಂದೇರಿ ಅರ್ಧನ ಕೆಲಸ ಆಂಡ್. ಮೂಲು ಗ್ಯಾಲರಿ ಪೂರ ಕ್ಲೀನ್ ಮಲ್ತೆ, ಮಂದೇರ್ಲೇನ್ ಪೂರ ಮೂಲು ಪಾಡ್ದೆ. ಬೊಕ್ಕ ತಿರ್ತಲ ಅಡಿ ಇಂದೆಟ್ಟು ಪಾಡ್ದು ಬಿಡ್ತೆ ಗ್ರಿಲ್ಡ್. ಜಾಗ ಇಜ್ಜತೆ ಎಂಕ್ಲೆಗ್ ಉಲಾಯಿ ಪಾಡೊಲಿ ಪಂಡ ಮಂಡೆಗೆ ತಾಂಟ ಅಂಚಿಂಚಿ ಪೋನಾಗ ನೆಟ್ಟೆಲ್ಲ ಪೂರ ಕ್ಲೀನ್ ಮಲ್ತದಿಯೆ. ಇಂಚಿದ ಬಾಕಿಲ್ ಪಾಡ್ನು, ಅವು ಅಂಚಿ ತಕ್ಲಿನ ಪುಚ್ಚೆ ಒಂಜಿ ಉಂಡತೆ, ಉಲಾಯೆ ಬರ್ಪುಂಡು ಪಕ್ಕಿಲುಲ್ಲ ತೈಕೋಸ್ಕರ ಒಲ್ಲ ಪಕ್ಕಿಲೇನು ತಿಂದು ಬಂಡ ಪಂದ್ ಪೋಡ್ಗೆ ಆಪುಂಡು. ಆಂಡ್ ಮಧ್ಯಾಹ್ನ ಮುಟ್ಟ ಆಂಡ್ ಕೆಲಸ, 3 ಗಂಟೆ ಬತ್ತಂಡು ವನಸ್ಲ ಆಂಡ್. ಈ ಜನತುಲೆ ಏನು ಉಲಾಯಿ ಪಿದಾಡ್ ಕೆಲಸ ಅನ್ಪುನ ಈ ಜನತ ಮೂಲು ಗಂಟು ರೆಡಿ ಆವೊಂದುಂಡು. ಏನ ದುಡ್ಡುದ ಗಂಟ ಬಾಬಾವು ದುಡ್ಡುದಾನೆ ಹಾಂ ಅಂದಿಗೆ ನನ್ನ ತೊಂದರೆ ಇಜ್ಜಿ ಎಂಕ್ ಜಿಯನ್ ದುಡ್ಡುದ ಗಂಟೆ ಉಂಡು. ಎಂತ ನಾವು ಬಿಡ ಬಿಟ್ಕು ಬಿಜಾರು ತೊಟ್ಟೆಡ ಇಟ್ಟು ನೆಟ್ಟೆ ಜಿಂಜದಲ್ಲಿ ಗಾಡಿ ಇಡ್ತೀಪು ಜಾಗ್ರತೆ. ಆ ಫ್ರೆಂಡ್ಸ್, ಇನ್ನಿತ ಇಲ್ಲಿ ವೀಡಿಯೋ ನೀಟಿಗೆ ಏನು ಮಲ್ಪುಗ, ಎಡಿಟಿಂಗ್ ಮಲ್ಪೋಳು. ಎಡಿಟಿಂಗ್ ಮಲ್ತದ್ದು ವೀಡಿಯೋ ಪೂರ ಅಪ್ಲೋಡ್ ಮಲ್ಪರ ಮಸ್ತ್ ಕೆಲಸ ಉಂಡು. ಆಂಡ್ 3 ಗಂಟೆ ಆಂಡ್ ನಾನು ಏತ್ ಪೊರ್ತಾಪುಂಡು ಗೊತ್ತುಜ್ಜಿ. ಜಿಯಾನ ಒಂಚೂರು ಜೆಪ್ಪಡಾವಡು. ಅಂಚ ಇನ್ನಿತ್ತ ಎಲ್ಲಿಯ ವೀಡಿಯೋ ನೀಡಿಗೆ ಏನು ಮಲ್ಪಕ ನೆಕ್ಸ್ಟ್ the video ತಿಕ್ಕ ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್. ಬೊಕ ಚಾಲೆಂಜಿಂಗ್ ವೀಡಿಯೋ ಎಲ್ಲ ಕೊಡ್ತೇರು ವನಿತಾ ಸಿಸ್ಟರ್ ಮಲ್ಪೆ ತೂಕ ಆನತ್ ಬೇಕೊಡೆ ಐನ್ ಮಲ್ಪೆ. ರಡ್ಡ್ ಚಾಲೆಂಜ್ ಬೈದೇನೆ, ಒಂಜಿ ಯೆಲ್ಲೋ ಕಲರ್ ಚಾಲೆಂಜ್, ಒಂಜಿ ರೆಡ್ ಕಲರ್ ಚಾಲೆಂಜ್. ರಡ್ಡ್ ಎಲ್ಲ ಮಲ್ಪೆ ತೂಕ ಏನಾಪುಂಡು. ಒಂದು ಹೆಚ್ಚಾಯಿ ಜಿನ್ನಲ ಒಂಜಿ ಆರ್ ಏತನ್ ಪಂತಿಜೆರ್, ಒಂಜಿ ಪತ್ತು ಪತ್ತಂಡಲ ತೂಕ ತಿನ್ಕ ಅಂದೆ ದಾದಂಡಲ. ಅಂಚ ಆ ಫ್ರೆಂಡ್ಸ್, ಬಾಯ್, ನೆಕ್ಸ್ಟ್ the video ತಿಕ್ಕ.